ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ವಶೀಕರಣ ತಿಲಕ. ಎಕ್ಕದ ಎಲೆಯ ಮೇಲೆ ಈ ಮಂತ್ರ ಬರೆದು ಸುಟ್ಟು ಬಿಡಿ, ಇಷ್ಟಪಟ್ಟವರು ಯಾವತ್ತೂ ಬಿಟ್ಟು ಹೋಗಲ್ಲ ವೀಕ್ಷಕರೇ. ವೀಕ್ಷಕರೇ, ಎಕ್ಕದ ಎಲೆಯ ಮೇಲೆ, ಹೌದು ವೀಕ್ಷಕರೇ, ಈ ಮಂತ್ರ ನಾ ಹೇಳುವಂಥ ಮಂತ್ರ ವೀಕ್ಷಕರೇ ಬರೆದ್ಬಿಟ್ಟು ಸುಡಿ ವೀಕ್ಷಕರೇ. ಹೌದು ವೀಕ್ಷಕರೇ, ಸುಟ್ಟಂತಹ ಬೂದಿಯನ್ನು ನೀವು ಏನಪ್ಪ ಮಾಡಬೇಕಂದ್ರೆ ವೀಕ್ಷಕರೇ, ನೀವು ಅದನ್ನು ತೊಗೊಂಡ್ಬಿಟ್ಟು ನಿಮ್ಮ ಮನೆಯಲ್ಲಿ ಇಡಬೇಕು. ನೀವು 3 ದಿನ ಆ ಬೂದಿಯನ್ನು ನಿಮ್ಮ ಹಣೆಗೆ ಹಚ್ಚಿ ವೀಕ್ಷಕರೇ. ವೀಕ್ಷಕರೇ, ಇನ್ನೊಂದು ಹೇಳಿ ನಿಮಗೆ ಆ ಒಂದು ಮಂತ್ರ ಏನಪ್ಪ ಅಂತ ಮುಂದೆ ಹೇಳ್ತೀನಿ. ಮತ್ತು ವೀಕ್ಷಕರೇ, ಮಂತ್ರ ಮುಂದೆ ಬರೆದಿರ್ತಾರ, ಹಿಂದೆ ವೀಕ್ಷಕರೇ ನೀವು ಇಷ್ಟಪಡುವಂತಹ ಸ್ತ್ರೀ ಅಥವಾ ಪುರುಷ ಅವರ ಹೆಸರನ್ನು ಬರೆಯಬೇಕು ವೀಕ್ಷಕರೇ ಆ ಎಲೆ ಹಿಂದಗಡೆ. ಆ ವೀಕ್ಷಕರೇ ಬರೆದ್ಬಿಟ್ಟು ವೀಕ್ಷಕರೇ, ಮಂತ್ರ ಏನಪ್ಪ ಅಂದ್ರೆ ವೀಕ್ಷಕರೇ, ಓಂ ಮಹಾ ಅಷ್ಟಗಂಗಾಯತ್ರಿ ವಶೀಕರಣಂ, ಓಂ ಮಹಾ ಫಲಿತಾಂಶ ವಶೀಕರಣಂ, ಓಂ ಅಷ್ಟಗಾಯತ್ರಿಯೇ ಪಟ್ ಸ್ವಾಹ. ಈ ಮಂತ್ರ ನೀವು ಬರಬೇಕು ವೀಕ್ಷಕರೇ. ಬರೆದುಬಿಟ್ಟು ಅದರ ಒಳಗಡೆ ಕರ್ಪೂರ, ಒಂದು ಕರ್ಪೂರ ಒಂದು ಲವಂಗವನ್ನು ಇಡಬೇಕು. ಇಟ್ಟುಬಿಟ್ಟು ಸುಡಿ ವೀಕ್ಷಕರೇ. ವೀಕ್ಷಕರೇ, ಒಂದು ಬಿಳಿ ದಾರ ತೊಗೊಂಡ್ಬಿಟ್ಟು ಅದರ ಒಳಗಡೆ ಕಟ್ಟಿ ವೀಕ್ಷಕರೇ. ಹೌದಾ, ಆ ಎಲೆಯನ್ನು ಕಟ್ಟಬೇಕು ಬಿಳಿ ದಾರ ತೊಗೊಂಡ್ಬಿಟ್ಟು ಅದರ ಒಳಗಡೆ ಮಂತ್ರ ಮತ್ತು ಕರ್ಪೂರ ಲವಂಗ ಹಾಕಿ ಸುಡಿ ವೀಕ್ಷಕರೇ. ಸುಟ್ಟಂತಹ ಬೂದಿಯನ್ನು ನೀವು ನಿಮ್ಮ ಮನೆಯಲ್ಲಿ ಇಡಬೇಕು 3 ದಿನ. 3 ದಿನ ಆ ಬೂದಿಯನ್ನು ನೀವು ನಿಮ್ಮ ಹಣೆಗೆ ಹಚ್ಚಿ ವೀಕ್ಷಕರೇ ಸಾಕು. ಅವರು 4ನೇ ದಿನಕ್ಕೆ ವೀಕ್ಷಕರೇ ಸಂಪೂರ್ಣ ನಿಮ್ಮ ಕೈ ವಶ ಆಗ್ತದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಕೆಲಸ ಎಲ್ಲಿ ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಅದನ್ನ ಕೆಲಸ ನಿಮ್ಮ ಮನೇಲಿ ಮಾಡಿ ವೀಕ್ಷಕರೇ. ಯಾವ ವಾರ ಅಂದರೆ ವೀಕ್ಷಕರೇ, ಶುಕ್ರವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 9900801177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಮದುವೆ, ಮಕ್ಕಳ ಮಾತು ಕೇಳಿದರೆ, ಉದ್ಯೋಗ, ವ್ಯಾಪಾರ ಅಭಿವೃದ್ಧಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.